ನನ್ನ ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು SP Naik. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತೊಂದು ದಿನಾಂಕ 22 ಜೂನ್ 2024 ಶನಿವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ ನಾವು ನೋಡಿರುವ ಹಾಗೆ ನಮ್ಮ ಅಕ್ಕಪಕ್ಕದಲ್ಲಾಗಲಿ, ಸಂಬಂಧಿಕರಾಗಲಿ ಅಥವಾ ಸ್ನೇಹಿತರಾಗಲಿ ಕೆಲವರು ತುಂಬಾ ಮೃದು ಸ್ವಭಾವದವರು ಇರ್ತಾರೆ ಹಾಗೂ ತುಂಬಾ ಹೆದರ್ತಾರೆ ಯಾರತ್ತಾದ್ರೂ ಮಾತಾಡೋದಕ್ಕೆ. ಅಂಥವರು ಜೀವನದಲ್ಲಿ ಸ್ವಲ್ಪ ಆದರೂ ಅಹಂಕಾರವನ್ನು ಬಳಸಿಕೊಂಡರೆ ಅಥವಾ ಅಹಂಕಾರ ಇರುವ ಹಾಗೆ ಅಥವಾ ಧೈರ್ಯದಿಂದ ಮಾತಾಡೋದನ್ನು ಪ್ರಯತ್ನಿಸಿದರೆ ಅವರಿಗೆ ಒಳ್ಳೆಯದು ಎನ್ನುವುದು ನನ್ನ ಕಿವಿ ಮಾತು. ಅದು ಹೇಗೆ ಒಳ್ಳೆಯದು ಆಗೋಕ್ಕೆ ಸಾಧ್ಯ ಅಂತೀರಾ? ನನ್ನ ಅನುಭವ ಹೇಳುತ್ತೆ, ಈ ರೀತಿ ಮೃದುವಾಗಿರುವ ಅಥವಾ ಸ್ವಾಭಿಮಾನಿ ಸ್ವಭಾವವುಳ್ಳ ಜನರು ಅವರ ಅಹಂಕಾರವನ್ನು ಬೇರೆಯವರ ಮೇಲೆ ಅಥವಾ ಬೇರೆಯವರಿಗೆ ನೋಯಿಸೋದಕ್ಕೆ ಬಳಸುವ ಬದಲಾಗಿ ತಮ್ಮ ತಾಳ್ಮೆಯನ್ನು ಅಥವಾ ಸ್ವಾಭಿಮಾನವನ್ನು ಅಥವಾ ಸಹನೆಯನ್ನು ಪರೀಕ್ಷೆ ಮಾಡುವವರ ಮೇಲೆ ಬಳಸಿದರೆ ಒಳ್ಳೆಯದು. ಆಗ ಏನಾಗುತ್ತೆ ಅಂದರೆ ಅವರನ್ನು ಯಾರು ತೊಂದರೆ ಕೊಡ್ತಾರೆ ಅಂತವರು ಹೆದರಿ ದೂರ ಆಗ್ತಾರೆ. ಅದರಿಂದ ಇವರಿಗೆ ಆತ್ಮರಕ್ಷಣೆ ಮತ್ತು ಜೀವರಕ್ಷಣೆ ಆಗುತ್ತೆ ಅನ್ನುವುದು ನನ್ನ ಅನುಭವದ ಮಾತು. ನೀವೇನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸ್ ಹಂಚ್ಕೊಳ್ಳಿ ಹಾಗೂ ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿ ಪ್ರತಿದಿನ ವಿಭಿನ್ನವಾದ ಶುಭೋದಯವನ್ನು ಕೇಳಲು ಮತ್ತು ಓದಲು. ಧನ್ಯವಾದಗಳು.